ನನಗೆ ಈ ಕನ್ನಡ ಸುದ್ದಿ ಮಾಧ್ಯಮಗಳ ಬುದ್ಧಿವಂತಿಕೆಯ ಮೇಲೆ ಅನುಮಾನ ಶುರುವಾಗ್ತದೆ. ಯಾಕಂದ್ರೆ ಸ್ನೇಹಿತರೆ, ಇವತ್ತು ನಡೆದಂತಹ ಕಹಿ ಘಟನೆಗೆ ಎಲ್ಲಾ ಮಾಧ್ಯಮಗಳು ಇದೀಗ KSCA ಅನ್ನ ಬುಟ್ಟು ಮಾಡ್ತಿದ್ದಾವೆ. KSCA ಈ ಘಟನೆಗೆ ಕಾರಣ, KSCA ಗೇಟನ್ನು ಓಪನ್ ಮಾಡಿದ್ರೆ ಈ ರೀತಿ ಘಟನೆಗಳು ನಡೀತಾ ಇರಲಿಲ್ಲ ಚಿನ್ನಸ್ವಾಮಿಯಲ್ಲಿ ಅಂತ. ಇವ್ರುಗಳಿಗೇನು ತಲೆಯಲ್ಲಿ ಬುದ್ಧಿ ಇದೆ ಇಟ್ಕೊಂಡು ಮಾತಾಡ್ತಾರೋ ಅಥವಾ ಜ್ಞಾನ ಮಟ್ಟ ಇದೆಯೋ ಇಲ್ವೋ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ ಸ್ನೇಹಿತರೆ, ಚಿನ್ನಸ್ವಾಮಿ ಕ್ರೀಡಾಂಗಣದ ಗ್ಯಾಲರಿಯ ಕೆಪಾಸಿಟಿ ಕೇವಲ 33,000 ಜನ. ಆದ್ರೆ ಚಿನ್ನಸ್ವಾಮಿಯ ಆಚೆ ಜಮಾವಣೆಗೊಂಡಿದ್ದು 3ರಿಂದ 4 ಲಕ್ಷ ಜನಸಂಖ್ಯೆ. ಈಗಿರುವಾಗ ಇಷ್ಟು ಕಮ್ಮಿ ಕೆಪಾಸಿಟಿ ಇರುವಂತ ಗ್ಯಾಲರಿಗೆ ಒಮ್ಮೆಲೆ 2 ಲಕ್ಷದಿಂದ 3 ಲಕ್ಷ ಜನ ಬಂದ್ರೆ KSCA ಬಿಟ್ಬಿಡ್ಬೇಕಾಗಿತ್ತ? ಅಥವಾ KSCA ಮುಂದೆ ನಡಿಬಹುದಾದಂತ ಎಲ್ಲ ಘಟನೆಗಳಿಗೂ ಸಾಕ್ಷೀಭೂತವಾಗಿ ನಿಲ್ಬೇಕಾಗಿತ್ತ ಇವರ ಪ್ರಕಾರ? ಅಥವಾ ಇವ್ರಿಗೆ ಏನು ಇದೀಗ 10 ಸಾವಾಗಿದೆ, ಅದು ಸಮಾಧಾನ ತಂದಿಲ್ವಾ? ಇವ್ರುಗಳಿಗೆ 10,000 ಸಾವನ್ನ ಇವರು ಬಯಸ್ತಿದ್ರ ಅನ್ನೋದು ನನ್ನ ಪ್ರಶ್ನೆ ಸ್ನೇಹಿತರೆ. ನೀವೇ ಲೆಕ್ಕ ಹಾಕಿ, 33,000 ಕೆಪಾಸಿಟಿ ಇರುವ ಕ್ರೀಡಾಂಗಣಕ್ಕೆ 2 ಲಕ್ಷದಿಂದ 3 ಲಕ್ಷ ಜನ ಬಂದ್ರೆ ಇವ್ರುಗಳ ಪ್ರಕಾರ ಬಿಟ್ಬಿಡ್ಬೇಕಾಗಿತ್ತಂತೆ. ಹಾಗೆ ಬಿಟ್ಟಿದ್ದೇ ಆಗಿದ್ದಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದ ಪರಿಸ್ಥಿತಿ ಏನಾಗಿತ್ತು ಅನ್ನೋದು ಸ್ವಲ್ಪ ನೀವು ಯೋಚನೆ ಮಾಡ್ಬೇಕಲ್ವಾ ಸ್ನೇಹಿತರೆ. ಆ ಯೋಚನೆ ಮಾಡುವಂತ ಮನಸ್ಥಿತಿ ಕೂಡ ನಮ್ಮ ದೃಶ್ಯ ಮಾಧ್ಯಮಗಳಿಗೆ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ.